ಮೂಲಸೌಕರ್ಯ ಅನುಷ್ಠಾನಕ್ಕೆ ಆಗ್ರಹಿಸಿ ಮೈಸೂರು ಪೂರ್ವ ವಲಯ ಬಡಾವಣೆಗಳ ಒಕ್ಕೂಟದ ಆಶ್ರಯದಲ್ಲಿ ಸಾವಿರಾರು ಮಂದಿ ಸೋಮವಾರ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನಾ ಜಾಥಾವನ್ನು ನಡೆಸಿದರು. ನಗರದ ಯರಗನಹಳ್ಳಿ ಬಡಾವಣೆಯಲ್ಲಿರುವ ಮೆಗಾ ಡೈರಿ ಮುಂಭಾಗದಿಂದ ಹೊರಟ ಜಾಥಾ ಟೆರಿಷನ್ ಕಾಲೇಜು ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಸಮಾವೇಶಗೊಂಡಿತು. ಈ ವೇಳೆ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಎಎಂ ಬಾಬು, ಮೈಸೂರು ಪೂರ್ವ ವಲಯ ವ್ಯಾಪ್ತಿಯ 30 ಬಡಾವಣೆಗಳಲ್ಲಿ ಇನ್ನೂ ಬಗೆಹರಿಯದ ವಿವಿಧ ಜ್ವಲಂತ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ಜಿಲ್ಲೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಆದರೆ ಈವರೆಗೂ ಯಾವುದೇ ರೀತಿಯ ಆಶಾಭಾವನೆ ಕಂಡುಬಂದಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಹಳ ಹತ್ತಿರದಲ್ಲಿಯೇ ಇದ್ದೇವೆ ಎಂಬುದು ಒಂದು ಅಂಶವಾದರೆ, ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲೇ ನಮ್ಮ ವಲಯವು ಹಲವು ಬಡಾವಣೆಗಳು ಇವೆ ಎಂಬುದು ಗಮನಾರ್ಹ. ಇದನ್ನ ಮನಗಂಡು ಮುಖ್ಯಮಂತ್ರಿಗಳು ಸಮಸ್ಯೆ ಬಗೆಹರಿಸುವತ್ತ ಮುತುವರ್ಜಿ ವಹಿಸಬೇಕೆನ್ನುವಂಥ ನಂಬಿಕೆ ಇದೆ ಎಂದರು.
ನಾವು ಕಳೆದ 15-20 ವರ್ಷಗಳಿಂದ ನಮ್ಮ ಖಾಸಗಿ ಬಡಾವಣೆ ನಿವಾಸಿಗಳು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ. ನಾವು ಎಲ್ಲ ರೀತಿ ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದೀವಿ. GST, income tax, property ಟ್ಯಾಕ್ಸ್ಗಳನ್ನೂ ಕೂಡ ಕಟ್ತಾ ಇದ್ದೀವಿ. ಇಷ್ಟಾದರೂ ಕೂಡ ನಮಗೆ ಬೇಸಿಕ್ ಕಮ್ಯುನಿಟೀಸ್, ಮೂಲಭೂತ ಸೌಕರ್ಯಗಳು ನಮ್ಗೆ ಸಿಗ್ತಾ ಇಲ್ಲ. ಕುಡಿಯೋ ನೀರು, ಸೀವೇಜ್ ಲೈನು, ರಸ್ತೆಗಳು ಎಲ್ಲ ತುಂಬ ಕಷ್ಟಪಡ್ತಾ ಇದ್ವಿ. ಹಾಗಾಗಿ ನಮಗೆಲ್ಲ ಸರಿಸುಮಾರು 27ರಿಂದ 30 ಬಡಾವಣೆಗಳು ಒಟ್ಟು ಸೇರಿಕೊಂಡು ಒಂದು ಒಕ್ಕೂಟ ಮಾಡಿದ್ವಿ, ಮೈಸೂರು ಪೂರ್ವ ವಲಯ ಒಕ್ಕೂಟ ಅಂತ. ಸತತವಾಗಿ ನಾವು ಕಳೆದ 2-3 ವರ್ಷಗಳಿಂದ ಫಾಲೋಅಪ್ ಮಾಡಿದ್ರು ಕೂಡ ನಮ್ಮ ಕೆಲಸ ಆಗಲಿಲ್ಲ. ಹಾಗಾಗಿ ನಾವು ಈ ಸಂಘಟನೆ ಮಾಡಿಕೊಂಡು ಸಂಘಟನೆ ಮೂಲಕ ನಾವು ರಾಜ್ಯದ ಮುಖ್ಯಮಂತ್ರಿಯವರನ್ನು ಗಮನ ಸೆಳೆಯಲಿಕ್ಕೋಸ್ಕರ ಈ ಪಾದಯಾತ್ರೆ ಹಮ್ಮಿಕೊಂಡು ನಾವು ಜಿಲ್ಲಾಧಿಕಾರಿಯವರ ಮುಖೇನ ನಾವು ನಮ್ಮ ಮನವಿ ಪತ್ರವನ್ನು ಸಲ್ಲಿಸಿದ್ವಿ ಸರ್. ಅತಿ ಮುಖ್ಯವಾಗಿ ನಮಗೆ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇದೆ. ಇಷ್ಟೆಲ್ಲ ನಮಗೆ ಬ್ಯಾಂಗ್ಳೂರಿಗೆ ಮತ್ತು ಎಲ್ಲ 220 TMC ಮೇಲ್ಪಟ್ಟು ನೀರು ಇದ್ದರೂ ಕೂಡ ನಮ್ಮ ಮೈಸೂರಿಗೆ 1 ಅಥವಾ 2 TMC ನೀರು ಕೂಡ ಸಿಗ್ತಾಯಿಲ್ಲ ನಮಗೆ. ತುಂಬ ಸಲ್ಫೇಟ್ ಮತ್ತು ಫಾಸ್ಫೇಟ್ ಮಿಶ್ರಣ ನೀರನ್ನ ಕುಡಿದು ಮೋರ್ ದೆನ್ 600 TDS ಇದೆ, ಅದನ್ನು ಕುಡಿದು ಆರೋಗ್ಯ ತುಂಬ ಕೆಡ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ನಮಗೆ ಕಾವೇರಿ ನೀರನ್ನು ಒದಗಿಸಿಕೊಡಿ ಅಂತ ನಮ್ಮದೊಂದು ಮನವಿ ಸರ್. ಹಾಗೆಯೇ ಏನು ಕಲುಷಿತ ನೀರು ಸೀವೇಜ್ ಲೈನ್ಗಳೆಲ್ಲ ಓಪನ್ ಯಾರ್ಡಲ್ಲಿ ಹೋಗ್ತಾಯಿದೆ. ಮಳೆ ಬಂದಂಥ ಸಂದರ್ಭದಲ್ಲಿ ರಾಜಕಾಲುವೆ, ಸೀವೇಜ್ ಲೈನ್ ಎರಡು ಮಿಕ್ಸ್ ಆಗಿ ಬೋರ್ವೆಲ್ಗಳಿಗೆ ಹೋಗಿ ಕುಡಿಯೋ ನೀರಿಗೆ ಮಿಕ್ಸ್ ಆಗಿ ನಾವು ಕುಡಿತಾ ಇದ್ವಿ. ಅದರಿಂದ ಸಾಂಕ್ರಾಮಿಕ ರೋಗಗಳು ತುಂಬ ಬರ್ತಾ ಇದೆ. ಇದರಿಂದ ನಮಗೆ ಸೀವೇಜ್ ಲೈನ್ಗಳನ್ನು ಡ್ರಾ ಮಾಡಿ ಮತ್ತು ಅದನ್ನು ಇಂಟರ್ ಕನೆಕ್ಷನ್ ಮಾಡಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಕನೆಕ್ಷನ್ ಕೊಟ್ಟು ಸಾಲಿಡ್ ಲಿಕ್ವಿಡ್ ಸಪ್ರೇಷನ್ ಮಾಡಿ ಏನು ಅರೇಂಜ್ಮೆಂಟ್ ಮಾಡಬೇಕು ಮಾಡಿಕೊಡ್ಲಿ ಅಂತ ನಮ್ಮದು ಮನವಿ ಸರ್.
ಆಗಲೇಬೇಕಾಗಿರ್ತಕ್ಕಂಥ ಒಂದು ಸಾತ್ವಿಕ ಜಾಥಾ. ಆ ಹಿನ್ನೆಲೆಯಲ್ಲಿ ನಾವು ಎಂದೂ ಕಾಣದ ಕಂಡರಿಯದ 27 ಬಡಾವಣೆಗಳ ಒಂದು ಒಕ್ಕೂಟವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ನಮ್ಮ ಏನು 12 ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಬೇಡಿಕೆಗಳ ಈಡೇರಿಕೆಗೋಸ್ಕರ ಎಲ್ಲರೂ ಸಾಮೂಹಿಕವಾಗಿ ಸಾಂಘಿಕವಾಗಿ ಒಂದು ಸಾತ್ವಿಕ ಹೋರಾಟವನ್ನು ನಾವು ಮಾಡ್ತಾಯಿದ್ದೀವಿ. ಕಾರಣ, ಇದೊಂದು ಸಾಂಸ್ಕೃತಿಕ ಪರಂಪರೆ ಹೊಂದಿರತಕ್ಕಂಥ ನಗರಿ. ಆದ್ದರಿಂದ ಕಾವೇರಿ ನೀರು ಇಲ್ಲಿಂದ ಬೆಂಗಳೂರಿಗೆ 140 ಕಿಲೋಮೀಟ್ರಿಗೆ ಹೋಗ್ತಾ ಇರೋದು. ಇಲ್ಲಿ ಇರ್ತಕ್ಕಂಥ 3 ಕಿಲೋಮೀಟ್ರ್ ಪೂರ್ವ ವಲಯದಲ್ಲಿರ್ತಕ್ಕಂಥ ಹೊರ ವಸ್ತುಲ ರಸ್ತೆಯಲ್ಲಿರ್ತಕ್ಕಂಥ ಈ ಎಲ್ಲ ಬಡಾವಣೆ ಕೊಡೋದು ಅದೇನು ದುಸ್ಸಾಹಸ ಅಲ್ಲ ಸರ್, ಸಾಧ್ಯ ಆಗ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರದ ಮತ್ತು ಜಿಲ್ಲಾಧಿಕಾರಿ ಇಚ್ಛಾಶಕ್ತಿ.
ಈ ವೇಳೆ ಒಕ್ಕೂಟದ ಪದಾಧಿಕಾರಿಗಳಾದ ಉಪಾಧ್ಯಕ್ಷ ಎಂಎಚ್ ಚೆಲುವೇಗೌಡ, ಕಾರ್ಯದರ್ಶಿ ಎಲ್ ಪ್ರಕಾಶ್, ಸಹ ಕಾರ್ಯದರ್ಶಿ ಎಂಎಲ್ ಅರುಣ್, ಸಂಘಟನಾ ಕಾರ್ಯದರ್ಶಿ ಬೊಮ್ಮೇಗೌಡ, ಸಹ ಸಂಘಟನಾ ಕಾರ್ಯದರ್ಶಿ ಡಿ ಕೃಷ್ಣೇಗೌಡ, ಖಜಾಂಚಿ ನರಸಿಂಹೇಗೌಡ, ಮಾಧ್ಯಮ ಕಾರ್ಯದರ್ಶಿ ಎಚ್ಎಸ್ ರಾಘವೇಂದ್ರ ಭಟ್ ಸೇರಿದಂತೆ ಒಕ್ಕೂಟದ ನಿರ್ದೇಶಕರು, 30 ಖಾಸಗಿ ಬಡಾವಣೆಗಳ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.